ಈ ಅಡಿಕೆ ಗಿಡಗಳು ಏನಂದ್ರೆ ಇವು ಬಹಳ ಪೂರ್ವ ಪಶ್ಚಿಮ ಕಡೆಗೆ ಬಹಳ ಸುಡೋದು, ಅಂದ್ರೆ ಕೆಂಪಾಗೋದು.
ಹ್ಮ್ ಹ್ಮ್ ಹ್ಮ್
ಪೂರ್ವ ಕಡೆ ಕಮ್ಮಿ ಸುಡುತ್ತೆ, ಪಶ್ಚಿಮ ಕಡೆ 1 ಗಂಟೆಯಿಂದ 6 ಗಂಟೆವರೆಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಕಡೆ ಭಾಗ ಜಾಸ್ತಿ ಸುಡೋದು.
ಹ್ಮ್ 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 ಇದೆಲ್ಲ ಕೆಂಪಾಗ್ಬಿಡುತ್ತೆ.
ಇದು ಇದೆಲ್ಲ ಸುಟ್ಕೊಂತ ಸುಟ್ಕೊಂತ ಹೋಗಿ ಇದು ಪೂರಾ ಎರಡು ಒಡೆ ಬಂದ್ಬಿಡೋದು.
ಹಾ,
ಇದು ಬಾಳಿಕೆ ತಡೆಯಲ್ಲ ಗಿಡ ಸುಣ್ಣ ಬಳಿದಿದ್ರೆ.
ಒಡೆ ಬರುತ್ತೆ. ಹ್ಮ್ ವರ್ಷಕ್ಕೊಂದ್ಸರಿ ಸುಣ್ಣ ಹೊಡೆದ್ರೆ.
ವರ್ಷಕ್ಕೊಂದ್ಸರಿ ಸುಣ್ಣ ಬಳಿಲೇಬೇಕು. ಸುಣ್ಣ ಬಳಿದೇ ಇದ್ರೆ ಅಂದ್ರೆ ದೊಡ್ಡ ಉಸೆ ಹೊಡೆಯುವವರಿಗೆ, ಉಸೆ ಹೊಡೆದ ಮೇಲೆ ಅದು ಬಳಿಯ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಯಜಮಾನ ನಮಸ್ತೆ.
ನಮಸ್ಕಾರ ರೀ.
ನಿಮ್ ಪರಿಚಯ ಮಾಡ್ಕೊಡ್ರಿ.
ಈ ನಾವು ಇಲ್ಲಿ ನಂದಿಪುರ, ನಮ್ಮ ಗೌಡ್ರು ಸಿದ್ದಪ್ಪ ಅನ್ನೋರು ತೋಟದಾಗ ಇಲ್ಲಿ ನಾವು ಸುಣ್ಣ ಬಳಸ್ತಾ ಇದೀವಿ.
ಹಾ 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 ಹಾ
ನಾವು ಅವ್ರ ಬೀಗರು. ನಮ್ಮದು ದೇಮೇನಲ್ಲಿ ನಮ್ಮ ಹೆಸರು ಶಣಮುಖಪ್ಪ ಅಂತ, ಸಿದ್ದಪ್ಪರದು ಹೊಲ ಇದು.
ಹಾ ಹಾ
ಇಲ್ಲಿ ಸೊಂಡೆಕೊಳದ ಹತ್ರ ಬರ್ತತೆ, ಗೊಡವನಾಳಿಂದ ಮುಂದೆ.
ಹಾ.
ಈಗ ಬಿಸಿಲು ಬೇಸಿಗೆ ಕಾಲ ಇರೋದ್ರಿಂದ ನಾವೇನ್ ಮಾಡ್ತೀವಿ ಅಂದ್ರೆ ಭಾಳ ಟೆಂಪ್ರೇಚರ್ ಜಾಸ್ತಿ ಆಗಿರೋದ್ರಿಂದ ಗಿಡಗಳಿಗೆ ಸುಣ್ಣ ಹೊಡೆಸ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಸುಣ್ಣ ಹೊಡೆಸ್ಲಿದ್ರೆ ಗಿಡಗಳು ಒಡೆ ಬಂದು ಕೊಳೆ ರೋಗಗಳು ಭಾಳ ಬರ್ತಾ ಇದಾವೆ. ಇಲ್ಲಿ ಕೆಲವು ಗಿಡಗಳು ಬಿದ್ದಾವೆ, ಇಲ್ಲಿ ಕೊಳೆ ರೋಗಗಳು ಅದು ಬೆಳೀತಾ ಇದಾರೆ ನೋಡ್ರಿ.
ಹಾ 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 ಹಾ
ಅದು ಅಂಥವು ಭಾಳ ತೊಂದರೆ ಆಗ್ತಾ ಇದೆ. ಅದನ್ನೆಲ್ಲ ಬಳದ್ರೆ ಅವೆಲ್ಲ ಕೊಳೆ ರೋಗ ಕಂಟ್ರೋಲ್ ಆಗತ್ತೆ.
ಹಾ ಹಾ
ಈ ಥರ ಕೆಂಪಾಗೋದೆಲ್ಲ ನಿಲ್ತತೆ ಅಂತೇಳಿ ನಾವು ಮಾಡ್ತಾ ಇದೀವಿ, ಬಳಸ್ತಾ ಇದೀವಿ.
ಹಾ ಹಾ
ಅದು ಅಲ್ಲೊಂದು ಗಿಡ ಕೊಳೆ ರೋಗ ಬಿದ್ದತ್ ನೋಡ್ರಿ.
ಹಾ ಹಾ
ಅವನ್ನೆಲ್ಲ ಸುಣ್ಣ ಬಡಿದ್ರೆ ಅವಾಯ್ಡ್ ಆಕತ್ತೆ ಅಂತ ಹೊಡಿತಿದೀವಿ. ಸುಣ್ಣ ಬಡಿಲಿದ್ರೆ ಇವು ಭಾಳ ದಿವಸ ಬಾಳಿಕೆ ಬರಲ್ಲ ಗಿಡ, ಕೆಂಪಾಗಿ.
ಹ್ಮ್ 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 ಹ್ಮ್
ಇದು ಹಿಂಗೆ ಕೆಂಪಾಗೈತೆ, ಈಗ ಬಳಿತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲ ರೈತರಿಗೆ ಅನುಕೂಲ ಆಗತ್ತೆ ಇದನ್ನ ಬಳದ್ರೆ.
ಹ್ಮ್ ಹ್ಮ್
ನಾವು ಬರೀ ಕಲ್ ಸುಣ್ಣದಾಗೆ ಕಲಸಿ ಬಳಿತಾ ಇದೀವಿ, ಮೈದಾ ಹಿಟ್ಟು ಹಾಕಿಲ್ಲ, ಚೆನ್ನಾಗಿ ಹಿಡಿತತೆ ಅಂತೇಳಿ ನಾವು ಬಳಸ್ತಾ ಇದೀವಿ.
ಹೌದಾ? ಹ್ಮ್
ವರ್ಷಕ್ಕೊಂದ್ಸರಿ ಬೆಳಿಬೇಕು.
ಹ್ಮ್
ಮಳೆಗಾಲದಾಗ ಅದು ಕ್ಯಾಲ್ಸಿಯಂ ಎಲ್ಲ ಬೇರುಗಳಿಗೂ ಒಳ್ಳೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ನೀರು ಮಳೆ ನೀರು ಎಳೆದು ಅದು ಸುಣ್ಣ ಭಾಳ ಅವಶ್ಯಕತೆ.
ಹ್ಮ್ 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 ಹ್ಮ್
ಇದು ಈ ಥರ ಕೊಳೆ ರೋಗ ಭಾಳ ಬಿದ್ದತ್ ನೋಡ್ರಿ. ಇದು ಈ ಥರ ಸುಳೆ ರೋಗ, ಕೊಳೆ ರೋಗ, ಇದು ಸುಣ್ಣ ಹೊಡಿಲೇಬೇಕಿಂತವಕ್ಕೆ.
ಹಾ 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 ಹಾ
ನೀರು ಹಾಕಿ ಇಂಥ ಸುಣ್ಣದ ನೀರು ಇದಕ್ಕೆ ಹಾಕ್ತೀವಿ.
ಹಾ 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 ನೆಕ್ಸ್ಟು ಸ್ಪ್ರೆಡ್ ಆಗಲ್ಲ.
ಅದು ಸ್ಪ್ರೆಡ್ ಆಗಲ್ಲ, ಬೇರೆ ಗಿಡದಿಂದ ಗಿಡಕ್ಕೆ ಹೋಗಲ್ಲ.
ಹಾ ಹಾ
ಅದು ಕಸು, ಭೂಮಿ ಕಸು ಜಾಸ್ತಿ ಇರೋದ್ರಿಂದ ಬರ್ತತೆ ಅಂತಾರೆ. ಇದು ಭೂಮಿ ಒಳ್ಳೆ ಭೂಮಿ ಇದು.
ಹಾ ಹಾ ಹಾ
ಇಲ್ಲೆಲ್ಲ ಭೂಮಿ ಹವಾಗುಣ ಚೆನ್ನಾಗೈತಿ ಇಲ್ಲಿ ಅಡಿಕೆ ಬೆಳೆಯೋರಿಗೆ ಒಳ್ಳೆ ಪ್ರದೇಶ. ಜನವರಿ ಫೆಬ್ರವರಿಯಿಂದನೇ ಸ್ಟಾರ್ಟ್ ಮಾಡ್ಬೇಕು. ಮಾರ್ಚ್ ಭಾರಿ ಫುಲ್ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ.
ಹಾ ಹಾ
ಆಮೇಲೆ ಜೂನ್ ಜುಲೈಗೆ ಮಳೆಗಾಲ ಬರುತ್ತೆ. ಇದು ಇಳಿಬೇಕಾಗ್ತದೆ ಮಳೆ ಬಂದ್ಮೇಲೆ. ಅಲ್ಲೆಲ್ಲ ಬಳದ್ರದೆಲ್ಲ ನೋಡ್ರಿ ಯಾವ ಥರ ಕಾಣ್ತಾ ಐತಿ ಮೇಲ್ ಮುಂದ್ ಮೇಲ್ ಬಗ್ಗಳು.
ಹಾ ಹಾ
ಏನ್ ಒಂದ್ ಎಕರೆಗೆ ಏನ್ ಭಾಳ ಅಂದ್ರೆ 1,000 ರೂಪಾಯಿ ಖರ್ಚಾಗತ್ತೆ ರೀ, ಕೂಲಿ ಸುಣ್ಣ ಸೇರಿ.
ಹ್ಮ್ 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 ಇವು ಎಷ್ಟು ವರ್ಷ ಗಿಡ ಸರ್ ಇವು?
ಇವು 3 ವರ್ಷ ಗಿಡ, 2.5 ವರ್ಷ, ಈ ವರ್ಷ 3ನೇ ವರ್ಷ ಗಿಡ.
3 ವರ್ಷ ಗಿಡ. ಹ್ಮ್ ಹ್ಮ್ ಹ್ಮ್
ಅಲ್ಲದಲ್ಲೇ ಹುಸಿ ಹೊಡೆದು 8 ತಿಂಗಳು.
ಹ್ಮ್ ಹ್ಮ್ ಹ್ಮ್
ಈಗ ಅಲ್ಲದಲ್ಲೇ ಹುಸಿ ಹೊಡೆದವೆ.
ಹ್ಮ್ ಹ್ಮ್
ಆಮೇಲೆ ಸುಳೆ ರೋಗಗಳು ಒಂದು 100-200 ಗಿಡ ಬಿದ್ದವೆ. ಒಟ್ಟು 4,500 ಗಿಡ ಇವು, 4,000 ಗಿಡ.
ಹಾ ಹಾ
ಒಂದು 200-300 ಗಿಡ ಸುಳೆ ಭಾಳ ಹೊಡೆದತ್ತೆ ಗಿಡ ರೋಗ.
ಹ್ಮ್
ಇವೆಲ್ಲ
ಸರ್, ಇದಕ್ಕೆ ಸುಳಿ ಔಷಧಿ ಏನಾದ್ರು ಹೊಡೆದಿದ್ದೀರಾ ಗಿಡಕ್ಕೆ?
ಇಲ್ಲ ಸ್ಪ್ರೇ ಹೇಳಿದ್ರು ಮಾಡಿದ್ವಿ, ಅದೇನು ಕಂಟ್ರೋಲ್ ಆಗಲ್ಲ.
ಹಾ ಹಾ
ಈಗ ಸುಣ್ಣ ಬಳದ ಮೇಲೆ ನೋಡೋಣ, ಒಂದ್ಸರಿ ಸ್ಪ್ರೇ ಮಾಡಿಸ್ತೀವಿ ನಾವು ಔಷಧಿ ಕಂಪ್ನಿಯವ್ರನ್ನ ಹೇಳಿ.
ಹಾ ಇದು ನೀವು ಎಷ್ಟು ಸರಿ ಬೆಳೆದಿರಿ ಸರ್ ಈಗ?
ಈಗ ಒಂದೇ ಸರಿ ಬೆಳೆಯೋದು, ವರ್ಷಕ್ಕೆ ಒಂದೇ ಟೈಮ್ ಬೆಳೆಯೋದು.
ಅಲ್ಲ ಸರ್, ಈಗ 2 ವರ್ಷ ಆಯ್ತಲ್ವಾ?
ವರ್ಷ ಈಗ ಗಿಡ ಗಿಡ ಹಾಕಿ ಒಂದು ವರ್ಷ ಬಡ್ಡೆ ಬಿಟ್ಟ ಮೇಲೆ ಚಾಲು ಮಾಡಿದ್ವಿ ಇದನ್ನ. ಒಂದು ವರ್ಷದಿಂದ ಅಂದ್ರೆ ಈಗ ಎರಡನೇ ವರ್ಷ ಬೆಳೀತಾ ಇರೋದು ನಾವೀಗ. ಹೋದನೇ ವರ್ಷ ಬೆಳೆದಿದ್ವಿ, ಅಲ್ಲದಲ್ಲೇ ಇದ್ವು, ಬಡ್ಡೆ ಬಿಟ್ಟಾಕ ಬೆಳೆದ್ವಿ. ಈ ವರ್ಷ ಎಲ್ಲ ಪೂರ ಬಡ್ಡೆ ಬಿಟ್ಟಾತ್.
ಹ್ಮ್ ಹ್ಮ್
ಹೋದನೇ ಸರಿ ಬಡ್ಡೆ ಬಿಟ್ಟಿದ್ದಿಲ್ಲ, ಇಲ್ಲ ಸಣ್ಣ ಗಿಡಗಳು ಇದ್ವು ಆ ಥರ ಹೋಕುಣಗಳು ಸಣ್ಣ ಗಿಡಗಳು ಅವಕ್ಕೆ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಇವೆಲ್ಲ ಪೂರ ಬಡ್ಡೆ ಬಿಟ್ಟಿರೋದ್ರಿಂದ ಬೆಳೀತಾ ಇದೀವಿ ನಾವು. ಅಲ್ಲಿ ಮೇಲ್ಭಾಗದ ನೋಡ್ರಿ, ಒಣೆ ಒಣಗಿದಂಗೆಲ್ಲ ಚೆನ್ನಾಗಿ ಕಾಣ್ತತ್ ಅದು. ಈ ಕಡೆ ಅಚ್ಚಮ್ಮ ನಿದ ಕ್ಲೀನಾಗಿ ಸಮಂಜಮ್ಮ, ಈ ಕಡೆ ಬಗ್ಲಾಗ ಒಂಚೂರು ಹಿಂಗ್ ಅನ್ನು. ಇದು ಕಲ್ ಸುಣ್ಣ, ಇದು ನಲ್ಲೂರಿಂದ ನಾವು ತರಿಸಿದ್ವಿ, ನಲ್ಲೂರವ್ರು ಮಾರಾಟ ಮಾಡ್ತಾರೆ.
ಹ್ಮ್ ಹ್ಮ್.
ಇದು 25 kg bag, ಒಂದು ಬ್ಯಾಗಿಗೆ 380 ರೂಪಾಯಿ ಬೀಳ್ತತೆ.
ಹಾ ಹಾ. ಎಷ್ಟು ಗಿಡಕ್ಕೆ ಆಗ್ಬೋದು ಯಜಮಾನ್ರೆ ಅದು?
ಇದು ಹೆಚ್ಚು ಕಮ್ಮಿ ಒಂದು 200 250 ಗಿಡಕ್ಕೆ ಹಾಕತ್ತೆ, 300 ಗಿಡವರೆಗೆ ಬೆಳಿತೀವಿ ಇದನ್ನ. ಒಂದು ಪ್ಯಾಕೆಟ್ 25 kgದು. ಇಂಥ ಡ್ರಮ್ಮಿಗೆ ಹಾಕಿ ಇದನ್ನ ಕುದಿತತ್ತ ಸುಣ್ಣ, ಕುದ್ದ ಮೇಲೆ ಗೂರಾಡಿ ಗೂರಾಡಿ ಅದನ್ನ ಬಕೆಟ್ಗೆ ಹಾಕಿ ಹಾಕಿ ಹದ ಮಾಡಿ, ತೀರಾ ತೆಳವು ಮಾಡಲ್ಲ, ಗಟ್ಟಿನೂ ಮಾಡಲ್ಲ, ಒಂದೇ ಹದವಾಗಿ ಕೊಡ್ತೀವಿ ಅವರಿಗೆ, ಬೆಳೆಯರಿಗೆ. ಮ್ಯಾಕೆತ್ತಾಕ
ಹ್ಮ್ ಹ್ಮ್. ಇದ್ರಲ್ಲಿ ಮಿಕ್ಸ್ ಮಾಡ್ಕೋಬೇಕು.
ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಹ್ಮ್ ಹ್ಮ್.
ಈ ಥರ ಮಿಕ್ಸ್ ಮಾಡ್ಕೊಂಡು ಬಕೆಟ್ಗಳಿಗೆ ಹಾಕಿ ಹಾಕಿದ್ರೆ ಅವ್ರ ಕೈ ಬ್ಲೌಸ್ ಹಾಕ್ಯಂತಾರೆ, ಕೈ ಸುಡ್ತತೆ ಅಂತ ಬ್ಲೌಸ್ನೇ ಬೆಳಿತಾರೆ.
ಹಾ ಹಾ. ಅದು ಫೋಟೋ ಬರ್ತವೆ ಅಂತ ಹೇಳ.
ಕೈ ಸುಡ್ತತೆ ಅವರಿಗೆ. ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೆ ಬ್ಲೌಸ್ ಕೊಟ್ಟಿದ್ದೀವಿ, ಪ್ಲಾಸ್ಟಿಕ್ ಬ್ಲೌಸ್ಗಳು ಅವು ಎಲ್ಲ ಎರಡು ಕೈ ಬ್ಲೌಸ್ ಹಾಕ್ಯಂದ್ರೆ ಬೆಳಿತಾರೆ, ಇಲ್ಲಾಂದ್ರೆ ಕೈ ಸುಡ್ತತ್ ಅದು.
ಹೌದೌದು.
ಸೀರೆಗೆ ಈ ಥರ ಬ್ಲೌಸ್ಗಳು ಅದಾವ ನೋಡ್ರಿ, ಈ ಥರ ಬ್ಲೌಸ್ಗಳು ಹಾಕ್ಯಂದಿದ್ವಿ ನಾವು.
ಯಜಮಾನ್ರೆ, ಇದು ಎಷ್ಟು ಗಿಡಕ್ಕೆ ಆಗ್ಬೋದು? ಒಂದು ಚೀಲ 25 ಕೆಜಿ
ಇದು ಒಂದು ಚೀಲ ಒಂದು 300 ಗಿಡಕ್ಕೆ ಆಗತ್ತೆ, 300 350 ಗಿಡ.
300 ಗಿಡಕ್ಕೆ ಆಗುತ್ತೆ.
ದೊಡ್ಡ ಗಿಡ ಆದ್ರೆ ಒಂದು 250 ಗಿಡಕ್ಕೆ ಆಗತ್ತೆ.
ಹ್ಮ್
ಈ ಫೋನ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಇಲ್ಲಿಗೆ ಸಪ್ಲೈ ಕೊಡ್ತಾರೆ.
ಹ್ಮ್ ಹ್ಮ್.
ಇದು ಅವ್ರು ತರಿಸ್ತಾರೆ, ಬೇರೆ ಆಂಧ್ರ ಕಡೆಯಿಂದ ತರಿಸ್ತಾರೆ.
ಹೌದಾ?
ಇಲ್ಲಿ ಪ್ಯಾಕಿಂಗ್ ಮಾಡಿ ನಮಗೆ 25 kg ಇಲ್ಲಿಗೆ ಕಳಿಸ್ತಾರೆ ಅವರು.
ಹಾ.
ಇದು ಕಳಿಸೋದ್ರಿಂದ ಇದು ನಮಗೆ ಸಾಗಾಣಿಕೆ ತಪ್ಪತ್ತೆ, ಇದ್ರ ವೇಸ್ಟೇಜ್ ಬರಲ್ಲ.
ಹ್ಮ್ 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 ಹ್ಮ್
ಬರೀ ಸುಣ್ಣನೇ ಇರೋದ್ರಿಂದ ವೇಸ್ಟೇಜ್ ಬರಲ್ಲ. ಕಲ್ಲು ಸುಣ್ಣದಾಗ ಕಲ್ಲು ಭಾಳ ಇರಲ್ಲ,
ಹ್ಮ್ ಹ್ಮ್.
ಒಳ್ಳೆ ಎಲ್ಲ ಚೆನ್ನಾಗಿರುತ್ತೆ, ಕುದೀತತೆ, ಒಳ್ಳೆ ಬೆಣ್ಣೆ ಬಂದಂಗೆ ಬರ್ತತೆ ಸುಣ್ಣ.
ಚೆನ್ನಾಗಿರುತ್ತೆ. ಹ್ಮ್ ಹ್ಮ್ ಹ್ಮ್
ಈ ಅಡಿಕೆಗಳು ಏನಂದ್ರೆ ಇವು ಭಾಳ ಪೂರ್ವ ಪಶ್ಚಿಮ ಕಡೆಗೆ ಭಾಳ ಸುಡೋದು, ಅಂದ್ರೆ ಕೆಂಪಾಗೋದು.
ಹ್ಮ್ ಹ್ಮ್ ಹ್ಮ್
ಪೂರ್ವ ಕಡೆ ಕಮ್ಮಿ ಸುಡುತ್ತೆ, ಪಶ್ಚಿಮ ಕಡೆ 1 ಗಂಟೆಯಿಂದ 6 ಗಂಟೆವರೆಗೆ ಬಿಸಿಲು ಜಾಸ್ತಿ ಇರೋದ್ರಿಂದ ಈ ಕಡೆ ಭಾಗ ಜಾಸ್ತಿ ಸುಡೋದು.
ಹ್ಮ್ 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 ಹ್ಮ್. ಇದೆಲ್ಲ ಕೆಂಪಾಗ್ಬಿಡುತ್ತೆ.
ಇದು ಹಿಂಗ್ ಇದೆಲ್ಲ ಸುಟ್ಕಂತ ಸುಟ್ಕಂತ ಹೋಗಿ ಇದು ಪೂರಾ ಎರಡು ಒಡೆ ಬಂದ್ಬಿಡ್ತದೆ.
ಹಾ,
ಇದು ಬಾಳಿಕೆ ತಡೆಯಲ್ಲ ಗಿಡ ಸುಣ್ಣ ಬೆಳೆದಿದ್ರೆ.
ಒಡೆ ಬರುತ್ತೆ. ಹ್ಮ್ ಹ್ಮ್. ವರ್ಷಕ್ಕೊಂದ್ಸರಿ ಸುಣ್ಣ ಹೊಡೆದ್ರೆ
ವರ್ಷಕ್ಕೊಂದ್ಸರಿ ಸುಣ್ಣ ಬಳಿಲೇಬೇಕು. ಸುಣ್ಣ ಬಳಿಲೇ ಇದ್ರೆ ಅಂದ್ರೆ ದೊಡ್ಡ ಉಸೆ ಹೊಡೆಯುವವರಿಗೆ, ಉಸೆ ಹೊಡೆದ ಮೇಲೆ ಅದು ಬೆಳೆಯೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ 4ರಿಂದ 5 ವರ್ಷ ತನಕ.
ಒಂದ್ 6-7 ವರ್ಷ ಬೆಳಿಬೋದು.
ಹಾ.
ಸೀದಾ ಒಂದು ಇನ್ನೇನು 2 ವರ್ಷ ಫಸಲು ಕೆಡುತ್ತೀವಿ ಅನ್ನೋವರೆಗೆ ಬಳದ್ರ ಪಾಡು.
ಹ್ಮ್ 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 ಹ್ಮ್.
ಆಮೇಲೆ ಬಳ್ಕಂತ ಹೋದ್ರೆ ಒಳ್ಳೇದೇ. ನಾವು ದೊಡ್ಡ ಗಿಡಗಳಿಗೆ ಬೆಳೆಯೋದೇನು ತೊಂದರೆ ಇಲ್ಲ, ಕ್ಯಾಲ್ಸಿಯಂ ಇರೋದ್ರಿಂದ ಅನುಕೂಲ, ರೋಗ ರುಜಿನಗಳು ತಪ್ತತ್, ಅನುಕೂಲ ಆಗತ್ತೆ.
ಹಾ. ಹ್ಮ್
ಇದಕ್ಕೆ ಭಾಳ ಯಥೇಚ್ಛ ಖರ್ಚು ಮಾಡಲ್ಲ.
ಹ್ಮ್
ಒಂದ್ ಎಕರೆಗೆ 1,000 ರೂಪಾಯಿ ಖರ್ಚು ಮಾಡ್ತೀವಿ, ಕೂಲಿ ಬೆಳೆಯೋದೆಲ್ಲ ಸೇರಿ.
ಹ್ಮ್ ಹ್ಮ್.
ಈ ಅಡಿಕೆ ರೇಟ್ನೇ 1,000 ರೂಪಾಯಿ ಲೆಕ್ಕಲ್ಲ.
ಹೌದು.
2 kg ಅಡಿಕೆ ರೇಟು, ಒಣ ಅಡಿಕೆ ರೇಟು ಇವತ್ತು 50,000 ರೂಪಾಯಿ ರೇಟ್ ಐತಿ ಮಾರ್ಕೆಟ್ ಧಾರಣೆ.
ಹ್ಮ್ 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 ಹ್ಮ್.
ಏನು ಇದಕ್ಕೆ ಮಾಡ್ಬೋದು ಎಲ್ಲ ಪ್ರತಿಯೊಬ್ಬ ರೈತರು ಇದನ್ನ ಅನುಸರಿಸಿ ಮಾಡಿದ್ರೆ ಅವ್ರಿಗೆ ಒಳ್ಳೆ ಅನುಕೂಲ ಆಗುತ್ತೆ. ಇದೆ ಈ ಥರ ಎಲ್ಲ ಗಿಡ ಒಣಗಿದಾವಲ್ಲ, ಇವೆಲ್ಲ ಸುಳೆ ರೋಗಗಳು ಎಲ್ಲ ತಪ್ತತೆ,
ಹ್ಮ್ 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 ಅಂದ್ರೆ ಅವಾಯ್ಡ್ ಆಗುತ್ತೆ.
ಅವಾಯ್ಡ್ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಯಾವೆಲ್ಲ ಇವೆಲ್ಲ ಮತ್ತೆ ಸುಣ್ಣ ಬಳದ್ಮೇಲೆ ಚೇತರಿಸ್ಕೊಂತದೆ ಈ ಗಿಡಗಳು.
ಹ್ಮ್ ಹ್ಮ್.